ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಎಲ್ಲರೂ ಬೇಗ ಎದ್ದು ರೆಡಿ ಆಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಲ್ಲ, ಸೊ ಸೀರೆ ಹಾಕ್ಕೊಂಡು ಹೋಗೋಣ ಅಂದ್ಬಿಟ್ಟು ಸೀರೆ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ನಾನು ಯಾವಾಗಲೂ ಸೀರೆನ ಹಾಕ್ಕೊಳ್ಳಲ್ಲ, ಬಟ್ ಇರಲಿ ಇವತ್ತು ನಾವು ಪೂಜೆ ಮಾಡಿಸ್ತಾ ಇರೋದಲ್ವ, ಅದಕ್ಕೋಸ್ಕರ ಸೀರೆ ಹಾಕ್ಕೊಂಡು ಹೋಗೋಣ. ನಾವು ಪೂಜೆ ಮಾಡಿಸ್ತಾ ಇದ್ದೀವಿ ಅಂತಲ್ಲ, ದೇವಸ್ಥಾನಕ್ಕೆ ಹೋದ್ರೇ ನಮ್ಮ ಸಂಸ್ಕೃತಿಲಿ ಸೀರೆ ಹಾಕ್ಕೊಂಡು ಹೋದ್ರೇ ಒಳ್ಳೆಯದು. ಸೀರೆ ಹಾಕ್ಕೊಂಡು ಹೋದ್ರೂ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಹಾಕ್ಕೊಂಡು ಹೋಗಬೇಕು ಅನ್ನಿಸ್ತು ಇವತ್ತು. ಸೊ ಅದಕ್ಕೆ ಹಾಕ್ಕೊಂಡು ಹೋಗೋಣ ಅಂದ್ಬಿಟ್ಟು ಬೇಗ ಬೇಗ ಎದ್ದು ಅದಕ್ಕೋಸ್ಕರನೇ, ಯಾಕೆಂದರೆ ಹೆಣ್ಮಕ್ಳು ಗೊತ್ತಲ್ಲ ಸೀರೆ ಉಟ್ಕೊಳ್ಳೋಷ್ಟ್ರಲ್ಲಿ ಎಷ್ಟೊತ್ತಾಗುತ್ತೆ ಅಂತ. ಸೊ ಅದಕ್ಕೋಸ್ಕರ ಬೇಗ ಎದ್ದು ಸೀರೆ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಅದರಲ್ಲಿ ನಂಗೆ ಕಾಟನ್ ಸೀರೆ ಜಾಸ್ತಿ ಇರೋದು, ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಬಿಟ್ಟು ರೆಡಿ ಆದೆ. ಸೊ ಇವಾಗ ಬೇರೆ ಏನೇನು ಬೇಕು ವಸ್ತುಗಳೆಲ್ಲ ತೊಗೊಂಡು ಹೋಗ್ತಾಯಿದ್ವಿ. ಸ್ವಲ್ಪ ಬರೋದು ಲೇಟ್ ಆಗ್ಬೋದು, ತಿಂಡಿ ಟೈಮ್ಗೆ ಬರೋಕ್ಕಾಗಲ್ಲ. ಸೊ ಅದಕ್ಕೆ ತಿಂಡಿ ಕೂಡ ಮಾಡಿಟ್ಕೊಂಡಿದ್ದೀವಿ. ಪುಳಿಯೋಗರೆ ಮಾಡಿ ಅದಕ್ಕೆ ಅಮ್ಮ ಹಪ್ಳ ಸಂಡಿಗೆ ಕೂಡ ಕರೆದಿದ್ದಾರೆ. ಎರಡು ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಮಕ್ಕಳಿಗೆ ಹಸುವಾಗ್ಬೋದು ಅಂತ ಹೇಳ್ಬಿಟ್ಟು ತಿಂಡಿನೂ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಅದನ್ನೆಲ್ಲ ಇವಾಗ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಎಲ್ರದ್ದು ರೆಡಿ ಆಗಿದೆ, ಜಸ್ಟು ಇವಾಗ ಪ್ಯಾಕ್ ಮಾಡಿಕೊಂಡು ಹೊರಡೋದಷ್ಟೇ. ನಮ್ಮ ಹಸ್ಬೆಂಡ್ ಕೂಡ ಆನ್ the way ಇದ್ದಾರೆ, ಬಂದ ತಕ್ಷಣ ಹೊರಡಬೇಕು. ನಮ್ಮ ಜೊತೆ ರೂಪಕ್ಕ ಅವ್ರ ಮಗಳು ಕೂಡ ಬರ್ತಾ ಇದ್ದಾರೆ. ಇವತ್ತು ಬಂದು ನಾವು ನನ್ನ ಮಗಳಿಗೆ ಮುಡಿ ಕೊಡಬೇಕಾಗಿತ್ತಲ್ಲ, ಸೊ ಎರಡನೇ ಮುಡಿ ಇದು. ಅವಳಿಗೆ ಫಸ್ಟ್ ಮುಡಿ ನಮ್ಮ ಹಸ್ಬೆಂಡ್ ಮನೆ ಸೈಡಲ್ಲಿ ಕೊಟ್ಟಿದ್ದೀವಿ. ಸೊ ಎರಡನೇ ಮುಡಿ ಕೊಡ್ತಾ ಇದ್ದೀವಿ. ಮೊದಲನೇ ಮುಡಿ ಕೊಟ್ಟ ಮೇಲೆ ನಾನ್ ವೆಜ್ ಕೊಡ್ಬೋದು ಅಂತ ಹೇಳ್ತಾರೆ, ಬಟ್ ನಾನು ಇನ್ನೂ ನಾನ್ ವೆಜ್ ಕೊಟ್ಟಿರಲಿಲ್ಲ. ಅದಕ್ಕೋಸ್ಕರನೇ ಸ್ವಲ್ಪ ಇದು ಅರ್ಜೆಂಟಲ್ಲಿ ಗಡಿಬಿಡಿಲಿ ಹೋಗ್ತಾ ಇರೋದು. ಫಸ್ಟು ಮುಡಿಲಿ 9 ತಿಂಗಳು ಕೊಟ್ಟಿದ್ವಿ. 1 ವರ್ಷ ತನಕ ನಾನ್ ವೆಜ್ ಕೊಡಬಾರ್ದು ಅಂದ್ಕೊಂಡಿದ್ವಲ್ಲ, ಸೊ ಹೇಗಿದ್ರೂ ಕೊಟ್ಟಿಲ್ಲ. ಒಂದೇ ಸಲ 2 ಮುಡಿ ಆದಮೇಲೆ ಕೊಡೋಣ ಅಂದ್ಕೊಂಡೆ. ಆದರೆ ಅದು ಹೋಗ್ತಾ ಹೋಗ್ತಾ ಲೇಟ್ ಆಗಿಬಿಡ್ತು, ತುಂಬ ಲೇಟ್ ಆಗಿಬಿಡ್ತು ಅಂದ್ಬಿಟ್ಟು ಇವಾಗ ಬೇಗ ಮುಡಿ ಕೊಡ್ತಾಯಿದ್ದೀನಿ. ಪಾಪ ಅವಳು ಸ್ವಲ್ಪ ಮೊಟ್ಟೆ ಏನಾದರೂ ಕೊಟ್ಟು ರೂಢಿ ಮಾಡಬೇಕು ಅಂದ್ಬಿಟ್ಟು ನಾವೆಲ್ಲ ತಿನ್ನುವಾಗ ಕೇಳ್ತಾ ಇರ್ತಾಳೆ, ನಮಗೆ ಸಪ್ರೇಟ್ ತಿನ್ನೋದಕ್ಕೆ ಒಂಥರ ಬೇಜಾರು ಅನಿಸ್ತಾ ಇರುತ್ತೆ. ಸೊ ಅದಕ್ಕಿಂತ ಬೆಟರ್ ಬೇಗ ಮುಡಿ ಕೊಟ್ಬಿಟ್ಟು ನಾನ್ ವೆಜ್ ಅವಳಿಗೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಇವತ್ತು ಎರಡನೇ ಮುಡಿನ ಕೊಡೋಕೆ ಹೋಗ್ತಾಯಿದ್ದೀವಿ. ಅಪ್ಪನ ಮನೆ ದೇವರಿದೆಯಲ್ಲ, ಸೊ ಅಲ್ಲಿಗೆ ಕೊಡೋದಕ್ಕೆ ಅಂತ ಹೊರಟಿದ್ದೀವಿ. ಅಲ್ಲಿ ಸ್ವಲ್ಪ ಪೂಜೆ ಎಲ್ಲ ಮಾಡಿಸೋಣ ಅಂತ ಹೇಳ್ಬಿಟ್ಟು. ನಾನು ಯಾವಾಗವಾಗ ಹೋಗ್ತಾ ಇರ್ತೀನಿ. ಹೇಗೆ ನಮ್ಮ ಹಸ್ಬೆಂಡ್ ಮನೆ ದೇವ್ರಿಗೆ ಹೋಗ್ತೀವೋ ಅದೇ ರೀತಿ ನಾನು ಅಲ್ಲೂ ವರ್ಷಕ್ಕೆ ಒಂದ್ಸಲನಾದರೂ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದೇ ಬರ್ತೀನಿ. ನನಗೆ ಅಲ್ಲಿ ಹೋದರೆ ಏನೋ ಒಂಥರ ಸಮಾಧಾನ. ಹೆಣ್ದೇವರು ಗಂಡು ದೇವರು ಒಂದೇ ಕಡೆ, ಅಂದರೆ ಒಂದೇ ಊರಲ್ಲಿದೆ, ಒಂದು ಸ್ವಲ್ಪ ಸ್ವಲ್ಪ ದೂರ. ತುಂಬ ಸಮಾಧಾನ ಆಗುತ್ತೆ ನಂಗೆ ಅಲ್ಲಿ ಹೋಗಿ ಬಂದರೆ. ತವ್ರ ಮನೆಗೆ ಹೋಗಿ ಬಂದರೆ ಎಷ್ಟು ಸಮಾಧಾನ ಆಗುತ್ತೋ ನನಗೆ ಖುಷಿ ಆದಾಗ, ಬೇಜಾರಾದಾಗ ಏನು ಜಾಸ್ತಿ ಹೋಗಲ್ಲ, ಬಟ್ ಖುಷಿ ಆದಾಗ ದೇವಸ್ಥಾನಗಳಿಗೆ ಹೋಗಿ ದೇವ್ರ ಹತ್ರ ಹೋಗ್ಬಿಟ್ಟು ಬಂದರೆ ಏನೋ ಒಂಥರ ತವ್ರ ಮನೆಗೆ ಹೋಗಿ ಬಂದಷ್ಟು ಸಮಾಧಾನ ನನಗೆ ಸಿಗತ್ತೆ. ನಮಗೆ ಏನಾದರೂ ಲೈಫಲ್ಲಿ ಒಳ್ಳೆಯದು ಚೇಂಜಸ್ ಆದಾಗ ದೇವಸ್ಥಾನಕ್ಕೆ ಹೋಗಿ ಬರೋದು ನಂಗೆ ತುಂಬ ಇಷ್ಟ. ದೇವ್ರಿಗೊಂದು thanks ಹೇಳಿ, thanks ದೇವರೇ ನಿನ್ನಿಂದ ಈ ರೀತಿ ಆಯಿತು ಅಂತ. ಬೇಜಾರಾದಾಗ ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ನನಗೆ ಖುಷಿಯಾದಾಗ ಹೋಗಿ ದೇವ್ರಿಗೊಂದು thanks ಹೇಳಿ ಬರ್ತೀನಿ, ತುಂಬ ಖುಷಿ ಆಗುತ್ತೆ. ನಾನು ಯಾವುದೇ ದೇವಸ್ಥಾನ, ನಮ್ಮ ಅಪ್ಪನ ಮನೆ ದೇವರಾದ್ರೂ ಅಷ್ಟೇ, ನಮ್ಮ ಹಸ್ಬೆಂಡ್ ಮನೆ ದೇವಸ್ಥಾನಕ್ಕೂ ಎರಡು ಕಡೆಯೂ ಅಷ್ಟೇ, ವರ್ಷಕ್ಕೆ ಒಂದ್ಸಲ ಅಂತೂ ಖಂಡಿತ ಹೋಗಿ ವಿಸಿಟ್ ಮಾಡೇ ಬರ್ತೀವಿ. ಇವಾಗೆಲ್ಲ ರೆಡಿಯಾಗಾಯಿತು. ನಾನು ಈ ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಎಲ್ಲ ಹೊರಡೋಣ ಬನ್ನಿ. ಇವಾಗ ಅಮ್ಮ ಪಾಪುನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಒಂದೇ ಒಂದು ಲಗೇಜ್ ಇರೋದು. ಊಟ ಅದ್ರ ಜೊತೆಗೆ ನಮ್ಮ ಹಸ್ಬೆಂಡೇ, ನಮ್ಮ ಮನೆಯವರೇ ದೇವ್ರಿಗೆ ಸಾಮಾನು ಅಂದರೆ ಹಣ್ಣು ಹೂವು ಎಲ್ಲ ಅವರೇ ತೊಗೊಂಬರ್ತಾಯಿದ್ದಾರೆ ಆನ್ the way ಬರುವಾಗ. ನಾವು ಜಸ್ಟು ಊಟ ಏನಾದ್ರು ತಿಂಡಿಗೆ ರೆಡಿ ಮಾಡ್ಕೊಂಡಿದ್ವಲ್ಲ ಅದಷ್ಟೇ ತೊಗೊಂಡಿರೋದು. ಒಂದು 2-3 ಕಾಯಿ ತೊಗೊಂಡಿದ್ದೀವಿ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಬನ್ನಿ ನಮ್ಮ ಮನೆ ದೇವ್ರಿಗೆ ಹೋಗ್ಬಿಟ್ಟು ಬರೋಣ, ಹೇಗಿದೆ ಏನು ಅಂತ. ಈಗ ಆಲ್ರೆಡಿ ಒಂದೆರಡು ಸಲ ನಾನು ವೀಡಿಯೋದಲ್ಲಿ ಹಾಕಿದ್ದೀನಿ, ಬಟ್ ಈ ಸಲ ಮುಡಿ ಎಲ್ಲ ಮಾಡ್ಸೋಕೆ ಹೋಗ್ತಾ ಇದ್ದೀವಲ್ಲ, ಸೊ ನನ್ನ ಮಗ್ಳಿಗೆ ಗೊತ್ತಿಲ್ಲ ಕೂದಲೆಲ್ಲ ತೆಗಿಸ್ತೀವಿ ಅಂತ. ಹಂಗೂ ನನ್ನ ದೊಡ್ಡ ಮಗಳು ರೇಗಿಸ್ತಾ ಇದ್ಲು, ಬಾ ಬಾ ನಿನಗೆ ನಾಳೆ ಮಾರಿ ಹಬ್ಬ ಐತೆ ಅಂತ. ನಾವು ವಾಪಸ್ ಬರಬೇಕು, ನಮ್ಮ ಹಸ್ಬೆಂಡ್ ಮತ್ತೆ ಕೆಲ್ಸಕ್ಕೆ ಹೋಗಬೇಕು. ಸೊ ಅದಕ್ಕೋಸ್ಕರ ಗಡಿ ಬಿಡಿಲಿ ಬೇಗ ಹೊರಡ್ತಾ ಇದ್ದೀವಿ. ಬೇಗ ಹೋದರೆ ಬೇಗ ಪೂಜೆ ಮುಗಿಸ್ಕೊಂಡು ವಾಪಸ್ ಬೇಗ ಬಂದುಬಿಡ್ಬೋದು ಅಂತ. ನೋಡಿ ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ಇದು ಫುಲ್ಲು ತೆಂಗಿನ ತೋಟ, ದೇವಸ್ಥಾನ ತುಂಬ ತೆಂಗಿನ ತೋಟ ಇದೆ. ಕಾಲಭೈರವೇಶ್ವರ ಸ್ವಾಮಿ ಅಂತ ಹೇಳಿ ದೇವರು ಇದೆ ದೇವಸ್ಥಾನ. ಫಸ್ಟು ಚಿಕ್ಕದಿತ್ತು, ಈಗ ಸುಮಾರು ವರ್ಷಗಳಿಂದ ಈಗ ದೊಡ್ಡದು ಮಾಡಿದ್ದಾರೆ. ಹಬ್ಬ ಎಲ್ಲ ತುಂಬ ಜೋರಾಗುತ್ತೆ. ಹಬ್ಬ ಎಲ್ಲ ಇದ್ದಾಗ ಇಲ್ಲೆಲ್ಲ ಊಟ ಕೊಡ್ತಾರೆ, ಫುಲ್ಲು ಎಲ್ಲ ಜನ ಇರ್ತಾರೆ ಇಲ್ಲಿ. ತೆಂಗಿನಕಾಯಿ ನೋಡಿ ಎಷ್ಟೊಂದು ಮಳೆಗೆಲ್ಲ ಉದುರಿರೋದು ಹಾಗೆ ಎತ್ತಿಟ್ಟಿದ್ದಾರೆ. ನಾವು ಬಂದ್ವಿ, ಆದರೆ ದೇವಸ್ಥಾನದ ಪೂಜಾರಿನೇ ಬಂದಿರಲಿಲ್ಲ. ನಾವು ಹೋಗಿದ್ದಿದ್ದು ಗುರುವಾರ, ನಮಗೆ ಗೊತ್ತಿಲ್ಲ ಗುರುವಾರ ಪೂಜೆ ಮಾಡಲ್ಲ ಅಂತ. ಬರೀ ಭಾನುವಾರ ಶುಕ್ರವಾರ ಅಷ್ಟೇ ಅಂತೆ ಪೂಜೆ ಮಾಡೋದು. ನಾನು ನೈಟ್ ಕೂಡ ಅವ್ರಿಗೆ ಒಂದು ಫೋನ್ ಮಾಡಿದ್ದೆ ಸಂಜೆ ನಾಳೆ ಹೊರಡೋದ ಅಂತ, ಬಟ್ ಅವರು ಫೋನ್ ಎತ್ತಿರಲಿಲ್ಲ, ಸ್ವಿಚ್ ಆಫ್ ಬಂದಿತ್ತು. ಆಮೇಲೆ ಫೋನ್ ಮಾಡಿದ್ದಕ್ಕೆ ಇಲ್ಲ ನಾನು ಗುರುವಾರ ಪೂಜೆ ಮಾಡಲ್ಲ, ತುಂಬ ಬೇಗ 6 ಗಂಟೆಗೆ ಪೂಜೆ ಮಾಡ್ಕೊಂಡು ಹೊರಟೋಗ್ತಾರಂತೆ. ನಮ್ಮದು ಇವತ್ತು ಪುಣ್ಯ ಅಂತ ಹೇಳ್ಬೋದು, ದೇವ್ರ ದರ್ಶನ ಮಾಡೋ ಅದೃಷ್ಟ ನಮಗಿತ್ತು ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಮಗೆ ಇವತ್ತು ಅವರು ಎಲ್ಲೋ ನಿನ್ನೆ ಔಟ್ ಆಫ್ ಸ್ಟೇಷನ್ ಹೋಗಿದ್ದರು. ಸೊ ಅದಕ್ಕೋಸ್ಕರ ಇವತ್ತು ಲೇಟಾಗಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರಂತೆ. ಸದ್ಯ ಲೇಟಾಗಿ ನಾನು ಬರ್ತೀನಿ, ಪೂಜೆ ಮಾಡ್ಕೊಂಡು ಹೋಗ್ತೀನಿ, ತುಂಬ ಹೊತ್ತು ಇರೋಕ್ಕಾಗಲ್ಲ ಅಂತ ಹೇಳಿದ್ರು. ಪರವಾಗಿಲ್ಲ, ಅಟ್ಲೀಸ್ಟ್ ದೇವ್ರ ದರ್ಶನ ಸಿಗುತ್ತಲ್ಲ ಅಂತ ಹೇಳ್ಬಿಟ್ಟು ಬನ್ನಿ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಹೇಗಿದ್ದರೂ ಕೂತಿದ್ವಲ್ಲ ಅವ್ರು ಬರೋ ತನಕ ಅಂತ ಅಲ್ಲೆಲ್ಲ ಸ್ವಲ್ಪ ಧೂಳೆಲ್ಲ ಆಗಿತ್ತು. ಅದಕ್ಕೆ ಅಮ್ಮ ನಾನು ಇಬ್ಬರು ಅಲ್ಲೇ ಪೊರ್ಕೆ ಇತ್ತು ತೊಗೊಂಡು ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀವಿ. ದೇವಸ್ಥಾನ ಅಲ್ವಾ, ನೀಟಾಗಿದ್ದರೆ ಚೆನ್ನಾಗಿರುತ್ತೆ, ಅದು ಒಂದು ಸೇವೆ ಥರನೂ ಆಗುತ್ತೆ ದೇವ್ರಿಗೆ ಅಂತ ಹೇಳ್ಬಿಟ್ಟು ಇಬ್ಬರು ಕ್ಲೀನ್ ಮಾಡ್ತಾಯಿದ್ದೀವಿ. ಮಕ್ಕಳು ಕೂಡ ಅಲ್ಲಿ ಆಟ ಆಡ್ತಾ ಇದ್ದಾರೆ. ಶುಕ್ರವಾರ ಹೆಣ್ದೇವ್ರ ಪೂಜೆ ಇರುತ್ತಲ್ವ, ಸೊ ಅವತ್ತು 2 ಗಂಟೆ ತನಕ ಪೂಜೆ ಇರುತ್ತಂತೆ. ಸೊ ಭಾನುವಾರ ನಮ್ಮ ದೇವ್ರ ವಾರ, ಅವತ್ತು ಫುಲ್ ಡೇ ಇರ್ತಾರೆ. ಮತ್ತು ಗುರುವಾರ ಇರೋದಿಲ್ವಂತೆ ಅವರು. ನಾವು ಕೆಲ್ಸಕ್ಕೆ ಹೋಗಬೇಕು, ನಮಗೂ ಕೆಲಸ ಮಾಡಿದ್ರೇ ಅಲ್ವಾ ಜೀವನ ನಡೆಯೋದು ಅಂತೆಲ್ಲ ಹೇಳ್ತಾಯಿದ್ರು. ಆಯಿತು ಪರವಾಗಿಲ್ಲ, ನೀವು ಎಷ್ಟೊತ್ತು ಪೂಜೆ ಮಾಡೋ ಪೂಜೆ ಟೈಮಲ್ಲೇ ನಾವು ಪೂಜೆ ಮಾಡಿಸ್ಕೊಂಡ್ಬಿಡ್ತೀವಿ ಅಂತ ಬಂದು ಪೂಜೆಗೆ ಎಲ್ಲ ರೆಡಿ ಆಗ್ತಾಯಿದ್ದೀವಿ. ಫಸ್ಟ್ ಆದರೆ ಪ್ರತಿದಿನ ಮಾಡ್ತಾರೆ, ಇವಾಗಲೂ ಅವ್ರು ಪ್ರತಿದಿನ ಮಾಡ್ತಾರೆ, ಬಟ್ ಬೇಗ ಬಂದು ಪೂಜೆ ಮಾಡ್ಕೊಂಡು ಹೊರ್ಟೋಗ್ಬಿಡ್ತಾರೆ. ಸೊ ಇವಾಗೆಲ್ಲ ನೋಡಿ ಫುಲ್ಲು ಕ್ಲೀನಾಗಿದೆ, ಎಲ್ಲ ರೆಡಿ ಆಯಿತು. ಅದಕ್ಕೆ ವೆಯ್ಟ್ ಮಾಡೋ ಬದಲು ಈ ರೀತಿ ದೇವರಿಗೆ ಸೇವೆನಾದರೂ ಸಲ್ಲಿಸೋಣ ಅಂದ್ಬಿಟ್ಟು ಒಂದು ಕೆಲಸ ಮಾಡಿದ್ವಿ.
ಇವಾಗೆಲ್ಲ ಮುಗಿಯೋಷ್ಟರಲ್ಲಿ ಅವರು ಕೂಡ ಬಂದರು. ಬಂದು ಪೂಜೆ ಗೀಜೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ದೇವರೆಲ್ಲ ತೊಳೆದು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾನು ಮಾಡಿಕೊಡ್ತೀನಿ, ನಾನು ನೋಡಬೇಕು ಅಂದರು. ಸೊ ನಾವು ಅಷ್ಟರಲ್ಲಿ ಕೈ ಕಾಲೆಲ್ಲ ತೊಳ್ಕೊಂಡು ನೀಟಾಗಿ ದೇವ್ರಿಗೆ ಏನೇನು ಪೂಜೆ ಸಾಮಾನು ತಂದಿದ್ವೋ ಎಲ್ಲ ಇಟ್ವಿ. ದೇವ್ರಿಗೆ ರಸಾಯನ ಮಾಡಿಸೋಣ ಅಂತ ತಂದಿದ್ವಿ, ಬಟ್ ಅವರು ನಂಗೆ ಮಾಡೋದಕ್ಕೆ ಟೈಮ್ ಇಲ್ಲ ಅಂತ ಹೇಳಿದ್ರು. ಅಲ್ಲಿ ಯಾರೋ ಬಂದಿದ್ದವರು ಏನಿಲ್ಲ, ದೇವ್ರ ಮುಂದೆ ಅದೇ ಹಣ್ಣು ಕಾಯಿ ಬೆಲ್ಲ ಎಲ್ಲ ಇಟ್ಬಿಟ್ಟು ನೈವೇದ್ಯ ಥರ ಕೊಟ್ಬಿಡಿ, ಆಮೇಲೆ ಮನೆಗೆ ತೊಗೊಂಡೋಗಿ ನೀವು ಅದನ್ನ ತುರಿದು ಎಲ್ಲ ಮಾಡ್ಕೊಬೋದು ಅಂತ ಹೇಳಿದ್ರು. ಆಯಿತು, ನಾವು ಅವ್ರ ಕೆಲಸಕ್ಕೂ ರೆಸ್ಪೆಕ್ಟ್ ಕೊಡಬೇಕಲ್ವ, ನಾವು ಕೇಳೋಣ ಅಂತಲೇ ಮಾಡಿದ್ದೆ, ಬಟ್ ನನಗೆ ಅವರು ಟೈಮಿಗೆ ಸರಿಯಾಗಿ ಅವರು ನನಗೆ ಸಿಕ್ಕಲಿಲ್ಲ. ನಾನು ಆಯಿತು ನೆಕ್ಸ್ಟ್ ಸಲಿಂದ ಬಂದಾಗ ಭಾನುವಾರನೇ ಬರ್ತೀವಿ ಅಂತೇಳಿ ಈಗ ದೇವ್ರ ಸಾಮಾನು, ದೇವರಿಗೆ ತಂದಿರೋಂಥ ಪೂಜೆ ಸಾಮಾನೆಲ್ಲ ಕೊಟ್ಟು ಪೂಜೆ ಮಾಡಿಸ್ತಾ ಇದ್ದೀವಿ. ಇವಾಗ ಪೂಜೆ ಎಲ್ಲ ಆಯಿತು. ಹಣ್ಣು ಕೂಡ ಹಾಗೆ ದೇವರಿಗೆ ನೈವೇದ್ಯ ಥರ ತೋರಿಸಿ ಮನೆಗೆ ತೊಗೊಂಡು ಹೋಗ್ತಾ ಇದ್ದೀವಿ, ಅಲ್ಲೇ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನನ್ನ ಮಗಳು ನೋಡಿ ಮುಡಿ ಕೊಡ್ಸೋಕ್ಕೆ ನಾನು ಇಲ್ಲಿ ಪೂಜೆಗೆ ರೆಡಿ ಮಾಡಿಸ್ತಾ ಇದ್ದೆ. ಅಮ್ಮ ಮತ್ತು ನಮ್ಮ ಹಸ್ಬೆಂಡ್ ಮುಡಿ ಕೊಡೋಕೆ ಹೋಗಿದ್ರು. ಪಾಪ ಅವಳಿಗೆ ಇಲ್ಲೆಲ್ಲ ಬೇವ್ರಗುಳ್ಳೆ ಥರ ಆಗಿಬಿಟ್ಟತ್ತಲ್ವ, ಅದೆಲ್ಲ ಒಡೆದೋಗ್ಬಿಟ್ಟು ಸ್ವಲ್ಪ ಬ್ಲಡ್ ಬಂದುಬಿಟ್ಟಿತ್ತು. ತುಂಬ ಅಳ್ತಾ ಇದ್ಲು. ನಂಗಂತೂ ಸಖತ್ ಬೇಜಾರಾಗಿತ್ತು ನೋಡಿಬಿಟ್ಟು. ನೋಡಿ, ಇದು ನಾನು ಸ್ಟಿಚ್ ಮಾಡಿದ್ದ ಡ್ರೆಸ್ಸು. ಅವಳಿಗೆ ಬರ್ತಡೇಲಿ ಹಾಕೋಕ್ಕಾಗಿರಲಿಲ್ಲ, ಇವಾಗ ಮುಡಿ ಕೊಟ್ಮೇಲೆ ಹಾಕಿದ್ದೀನಿ. ಚೆನ್ನಾಗಿ ಕಾಣ್ತಾ ಇದೆ. ಸ್ವಲ್ಪ ಟೈಟ್ ಆಗಿಬಿಟ್ಟಿದೆ, ಅದನ್ನ ತೆಗೆದು ಹುಕ್ಸ್ ಎಲ್ಲ ಹಾಕಿ ರೆಡಿ ಮಾಡಿದ್ದೆ. ತುಂಬ ಖುಷಿ ಆಯಿತು, ದೇವ್ರ ದರ್ಶನ ಆಯಿತು, ಪೂಜೆ ಆಯಿತು, ಸಮಾಧಾನ ಆಯಿತು. ನೈವೇದ್ಯ ಒಂದು ಮಾಡಿಲ್ಲ, ಬಟ್ ಅದಕ್ಕೊಂದು ಐಡಿಯಾ ಕೊಟ್ರಲ್ಲ, ಸೊ ಅದರಿಂದ ಏನೂ ಅನಿಸಿಲ್ಲ. ಬಂದಿದ್ದ ತಕ್ಕಂಗೆ ಅಟ್ಲೀಸ್ಟ್ ಅವ್ರು 6 ಗಂಟೆಗೆ ಮಾಡ್ಕೊಂಡು ಹೋಗ್ಬಿಟ್ಟಿದ್ರೆ ಮುಂದೆ ಕೈ ಮುಕ್ಕೊಂಡು ಹೋಗ್ಬೇಕಾಗಿತ್ತು. ಇವತ್ತು ನಮ್ಮ ಲಕ್ ಅಂತ ಹೇಳ್ಬೋದು, ದೇವ್ರ ದರ್ಶನ ಆಯಿತು, ಅದೊಂದು ತುಂಬ ಖುಷಿ. ಅಂದರೆ ನನಗೇನೋ ಒಂಥರ ಸಮಾಧಾನನೇ ಆಗ್ತಾ ಇರಲಿಲ್ಲ. ಆಮೇಲೆ ಮುಡಿಯೋರು ಕೂಡ ಬಂದಿದ್ದರು, ಅವರು ಯಾರೂ ಇರ್ತಿರ್ಲಿಲ್ಲ. ಫೋನ್ ಮಾಡಿದ್ವಿ, ಸದ್ಯ ಅವರು ಬಂದು ಮಾಡಿಕೊಟ್ರು. ಆದರೆ ನನ್ನ ಮಗಳು ಸ್ವಲ್ಪ ಬೇವ್ರಗುಳ್ಳೆಲ್ಲ ಆಗಿರೋದ್ರಿಂದ ಅದೊಂಚೂರು ಬ್ಲೀಡಿಂಗ್ ಆಗಿತ್ತು ತಲೆಯೆಲ್ಲ. ಅದೊಂದು ಬಿಟ್ಟರೆ ಎಲ್ಲ ಖುಷಿಯಾಗಿ ಸಮಾಧಾನವಾಗಿ ಚೆನ್ನಾಗಾಯಿತು. ಇವಾಗ ಹೆಣ್ದೇವ್ರ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ, ಹಿರಿಯಮ್ಮ ಅಂತ ಹೇಳಿ. ಸೊ ಅಲ್ಲೂ ಅಷ್ಟೇ, ಫಸ್ಟು ಆ ಕಡೆಯಿಂದನೇ ಬರೋದು ನಾವು. ನೋಡಿದಾಗ ಬಾಗಿಲು ತೆಗೆದೇ ಇರಲಿಲ್ಲ. ಆ ದೇವ್ರ ದರ್ಶನ ಸಿಗಲ್ಲ, ಈಚೆ ಕಡೆ ಗೇಟ್ ಪೂಜೆ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಆದರೆ ಗೇಟ್ ಹತ್ರ ಹೋದರೆ ಅಲ್ಲೂ ಕೂಡ ಓಪನ್ ಇತ್ತು. ಅದು ತುಂಬ ಸಮಾಧಾನ ಆಯಿತು. ಆದರೆ ಏನಂದರೆ ಪೂಜಾರಿ ಇರಲಿಲ್ಲ. ಅಲ್ಲಿ ದೇವ್ರ ಮುಂದೆ ಎಲ್ಲ ಇಟ್ಟು ನಾವೇ ಆರತಿ ಮಾಡಿ ಬರ್ಬೋದಾಗಿತ್ತು. ಸೊ ಅದೊಂದು ಖುಷಿ ಏನಂದರೆ ನಾವೇ ದೇವ್ರಿಗೆ ಪೂಜೆ ಮಾಡಿದ್ವಿ ಇವತ್ತು. ಅದ್ರ ಜೊತೆಗೆ ದರ್ಶನ ಇಲ್ಲ ಅಂದ್ಕೊಂಡಿದ್ವಿ, ದರ್ಶನ ಕೂಡ ಸಿಕ್ತು. ತುಂಬ ಖುಷಿ ಆಯಿತು. ಎರಡು ದೇವ್ರ ದೇವಸ್ಥಾನದ್ದು ದರ್ಶನ ಆಯಿತು, ಪೂಜೆ ಆಯಿತು, ಸಮಾಧಾನ ಆಯಿತು. ಸೊ ಇವಾಗ ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ಇವಾಗ ಇಲ್ಲಿ ಬಂದಿದ್ದೀವಿ. ಸೊ ಪುಳಿಯೋಗರೆ ಮಾಡ್ಕೊಂಡು ಬಂದಿಲ್ಲ, ಮಕ್ಕಳೆಲ್ಲ ಹಸ್ಕೊಂಡಿರ್ತಾರೆ ಅಂತ ಹೇಳ್ಬಿಟ್ಟು. ನನ್ನ ಮಗಳು ನೋಡ್ಬೋದು, ನನಗೂ ಕೊಡಿ ಅಂತ ಕೇಳ್ತಾ ಇದ್ದಾಳೆ. ಪಾಪ ಬುಂಡೆ ಆಗಿಬಿಟ್ಟಿದ್ದಾಳೆ ಅವಳು. ನೋಡೋಕ್ಕೆ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ. ಬುಂಡೆ ಆಗಿದ್ರು ಮಕ್ಳುಗಳೇ ಹಾಗೆ ಅಲ್ವಾ, ಯಾವ ರೀತಿ ಇದ್ರೂ ಒಂಥರ ಕ್ಯೂಟ್ನೆಸ್ ಅವ್ರ ಹತ್ರ ಕಮ್ಮಿ, ಕ್ಯೂಟ್ನೆಸ್ ಕಮ್ಮಿ ಇರಲ್ಲ ಫೇಸಲ್ಲಿ, ಎಲ್ಲದರಲ್ಲೂ ಚೆನ್ನಾಗಿ ಕಾಣ್ತಾರೆ. ಕೂದಲಿದ್ರು ಕೂದಲಿಲ್ಲ ಅಂದರು, ಅಲ್ಲಿದ್ದರು ಅಲ್ಲಿಲ್ಲ ಅಂದರು ತುಂಬ ಕ್ಯೂಟು. ಅವ್ರ ಅಪ್ಪನ ಜೊತೆ ಮಾತಾಡಿಕೊಂಡು ತಿಂಡಿ ತಿಂತಾ ಇದ್ದಾಳೆ.
ಅಲ್ಲೆಲ್ಲ ತಿಂಡಿ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಮತ್ತೆ ತಡ ಮಾಡಿಲ್ಲ, ಸ್ವಲ್ಪ ಡ್ರೆಸ್ಸೆಲ್ಲ ಎಕ್ಸ್ಚೇಂಜ್ ಮಾಡಿಕೊಂಡು ಒಂದು 5 ನಿಮಿಷ ರೆಸ್ಟ್ ತೊಗೊಂಡು ಪ್ರಸಾದ ರೆಡಿ ಮಾಡ್ಕೊತಾ ಇದ್ದೀವಿ. ಯಾಕೆಂದರೆ ಬಾಳೆಹಣ್ಣು ರಸಾಯನ ಅಲ್ವಾ, ಸೊ ಎಲ್ರಿಗೂ ಕೊಟ್ಬಿಡೋಣ ಅಂದ್ಬಿಟ್ಟು ರೂಪಕ್ಕ ಅಲ್ಲೇ ಹೆಲ್ಪ್ ಮಾಡ್ತಾಯಿದ್ರು. ಅವರು ಕೂಡ ಬಂದು ಕಾಯಿ ತರ್ಕೊಂಡು ಬಾಳೆಹಣ್ಣೆಲ್ಲ ಕಟ್ ಮಾಡಿ ನನ್ನ ಮಗಳಿಗೆ ಮಿಡಿ ಹಾಕಿದೆ ಅಲ್ವಾ, ಸ್ವಲ್ಪ ಸೆಕೆ ಸೆಕೆ ಆಗ್ತಾಯಿತ್ತು. ಸೊ ಅದಕ್ಕೆ ಅವಳಿಗೆ ಬಟ್ಟೆ ತೆಗೆದ್ಬಿಟ್ಟಿದ್ದೀನಿ. ನೋಡಿ, ರಸಾಯನಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಬಾಳೆಹಣ್ಣು, ಕಾಯಿ ತುರಿ, ಬೆಲ್ಲ ಎಲ್ಲ ಅಲ್ಲೇ ದೇವರಿಗೆ ನೈವೇದ್ಯಕ್ಕೆ ಇಟ್ಟಿದ್ವಿ. ಸೊ ಅವರು ಅದನ್ನು ಪ್ರಸಾದ ಥರ ಮಾಡಿಬಿಟ್ಟು ಪ್ರಸಾದನ ಎಲ್ರಿಗೂ ಹಂಚೋಕ್ಕೂ ಮುಂಚೆ ಅದನ್ನು ಸ್ವಲ್ಪ ನಾಯಿಗೆ, ಸ್ವಲ್ಪ ಕಾಗೆಗೆ, ಸ್ವಲ್ಪ ಹಸುಗೆ ಮತ್ತು ನಿಮ್ಮನೆ ದೇವ್ರ ಫೋಟೋದ ಮುಂದೆ ಇಟ್ಬಿಟ್ಟು ಆಮೇಲೆ ಎಲ್ಲರೂ ತೊಗೊಳ್ಳಿ ಅಂತ ಹೇಳಿದ್ರು. ನಾವು ಕೂಡ ಅದೇ ರೀತಿ ಎಲ್ಲ ಇಟ್ಬಿಟ್ಟು ನಾವು ತೊಗೊಂಡು ತಿಂತಾಯಿದ್ದೀವಿ. ಇವತ್ತಿನ ದಿನ ಹೀಗೋಯ್ತು, ಅಂದ್ಕೊಂಡಿದ್ದೆಲ್ಲ ಆಯಿತು. ತುಂಬ ಖುಷಿ ಆಯಿತು ದೇವ್ರ ದರ್ಶನ ಆಗಿದ್ದು. ಏನೋ ಒಂಥರ ಸಮಾಧಾನ, ಮನೆ ದೇವ್ರಿಗೆ ಹೋಗ್ಬಿಟ್ಟು ಬಂದರೆ ಏನೋ ಪಾಸಿಟಿವ್ ವೈಬ್ಸ್ ಇರುತ್ತೆ, ಎಲ್ಲ ಒಳ್ಳೇದಾಗತ್ತೆ ಅಂತ ಅನಿಸುತ್ತೆ. ನನಗಂತೂ ತುಂಬ ಖುಷಿ ಆಯಿತು. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.